ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸಹ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಬನ್ನಿ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾನು ಕಳಶದ ಕಾಯಿ ಚಿಗುರು ಬಂದಿದೆ, ಮೊಳಕೆ ಬಂದಿದೆ ಅಂತ ವಿಡಿಯೋನ ಶೇರ್ ಮಾಡಿದ್ದೆ. ನೋಡಿ, ಅದು ಫಸ್ಟ್ ಸ್ಟಾರ್ಟಿಂಗಲ್ಲಿ ಈ ರೀತಿಯಲ್ಲಿತ್ತು. ಒಂದು ಚಿಕ್ಕ ಮೊಳಕೆ ಬರಬೇಕಾದ್ರೆ ಅದು ನಮಗೆ ಗೊತ್ತಾಗ್ಬಿಡುತ್ತೆ, ನಮಗೆ ಮೊಳಕೆ ಬರ್ತಾ ಇದೆ ನಮ್ಮ ಒಂದು ಕಳಶದ ಕಾಯಿ ಅಂದರೆ. ಈ ರೀತಿಯಲ್ಲಿ ಮುಂದೆ ಅಥವಾ ಪಕ್ಕದಲ್ಲಿ ಹಿಂದೆ ಚಿಕ್ಕ ಬೇರು ಬರೋದಕ್ಕೆ ಸ್ಟಾರ್ಟ್ ಆಗ್ತವೆ ನೋಡಿ. ಇದು ಇನ್ನು ಮೊಳಕೆ ಸ್ಟಾರ್ಟ್ ಆದಾಗ ಆ ಥರ ಬೇರು ಬರ್ತವೆ, ನಾವು ಆವಾಗಲೇ ತಿಳಿಬೋದು ಮೊಳಕೆ ಬರ್ತಾ ಇದೆ ಅಂತ. ನೋಡಿ, ನೀವು ಬಂದ್ಬಿಟ್ಟು ನಾನು ವೀಡಿಯೋವನ್ನು ಶೇರ್ ಮಾಡಿದ್ದೆ ಒಂದು ತಿಂಗಳು ಮುಂಚೆ, ಒಂದು ವೀಡಿಯೋವನ್ನು ಶೇರ್ ಮಾಡಿದ್ದೆ, ಕಳಶದ ಕಾಯಿ ಚಿಗುರು ಬಂದಿದೆ, ಅದು ಏನು ಒಳ್ಳೆಯದು ಕೆಟ್ಟದ್ದು ಅಂತ. ಸೊ ಆ ಒಂದು ಕಾಯಿಯನ್ನು ನಾನು ಈಗ ಮಣ್ಣಲ್ಲಿ ಹಾಕ್ತಾ ಇದ್ದೀನಿ. ತುಂಬಾ ಬೇರು ಬಂದಿದೆ, ತುಂಬ ದೊಡ್ಡದಾಗಿದೆ. ಇಷ್ಟು ದೊಡ್ಡದಾಗೋದಕ್ಕೆ ಬಿಡಬಾರ್ದು. ನಾನು ಇದೊಂದು ಶ್ರಾವಣ ಮಾಸ ಆಗಿರೋದ್ರಿಂದ ವೈಭವಲಕ್ಷ್ಮಿ ಪೂಜೆಯನ್ನು ಮಾಡ್ತಾ ಇದ್ದೆ ನೋಡಿ. ಹಾಗಾಗಿಬಿಟ್ಟು ಪೂರ್ತಿ ವೈಭವಲಕ್ಷ್ಮಿ ಪೂಜೆ ಮುಗೀಲಿ ಅಂತಂದು ಹೇಳ್ಬಿಟ್ಟು ನಾನು ಚೇಂಜ್ ಮಾಡಿರಲಿಲ್ಲ. ಈಗ ಚೇಂಜ್ ಮಾಡ್ತಾಯಿದ್ದೀನಿ. ಅದು ಕಳಶದ ಚಂಬು ಬಂದುಬಿಟ್ಟು ಏನು ನಾವು ಕಳಶಕ್ಕೆ ಬಿಂದಿಗೆಯನ್ನು ಇಟ್ಟಿರ್ತೀವಿ ನೋಡಿ, ಅದು ಚಿಕ್ಕದಿತ್ತು. ಹಾಗಾಗಿಬಿಟ್ಟು ಬೇರೆಲ್ಲ ಒಳಗಡೆನೇ ಸುತ್ತಕೊಳ್ಳುತ್ತೆ ಅದು. ನಾವು ದೊಡ್ಡದೊಂದು ಏನು ಬಿಂದಿಗೆ ಅಂತ ಏನು ಹೇಳ್ತೀವಲ್ಲ, ದೊಡ್ಡ ಸೈಜಿನ ಸ್ವಲ್ಪ ಇಟ್ಟರೆ ಇನ್ನೂ ಬೇರುಗಳೆಲ್ಲ ಚೆನ್ನಾಗಿ ಬರ್ತವೆ ಅಂತಲೇ ಹೇಳ್ಬೋದು. ನೋಡಿ, ಇಷ್ಟು ದೊಡ್ಡದಾಗೋ ತನಕ ಯಾವಾಗಲೂ ಬಿಡ್ತಾ ಇರಲಿಲ್ಲ. ನಾನು ಹಿಂದೆ ಹೇಳಿದ್ದೆ ನಾನು ನಿಮಗೆ, ಹಳೆ ಮನೆಯಲ್ಲಿ 6 ಕಾಯಿ ಚಿಗುರು ಬಂದಿದ್ದಾವೆ, ಇಲ್ಲಿ ಹೊಸ ಮನೆಯಲ್ಲಿ ಇದು 2ನೇ ಕಾಯಿ ಅಂತ, ಅಲ್ಲಿಗೆ 8 ಕಾಯಿ ಆಯಿತು. ಸೊ 8 ಕಾಯಿ ನಾನು ಇಷ್ಟು ದೊಡ್ಡ ಚಿಗುರಾಗೋ ತನಕ ಬಿಡ್ತಾ ಇರಲಿಲ್ಲ, ಬೇಗನೆ ಮಣ್ಣಲ್ಲಿ ಹಾಕ್ತಾ ಇದ್ದೆ. ಈ ಸಾರಿನೇ ಸ್ವಲ್ಪ ಲೇಟಾಗಿದೆ ಅಂತ ಹೇಳ್ಬೋದು. ಯಾವಾಗಲೂ ಅಷ್ಟೇ ಈ ರೀತಿಯಾಗಿ ಮೊಳಕೆ ಬಂದಿರುವಂತಹ ಒಂದು ಕಾಯಿಯನ್ನು ನಾವು ಬೇಗನೆ ಒಂದು ಮಣ್ಣಲ್ಲೇ ಹಾಕಬೇಕಾಗುತ್ತದೆ. ಏಕೆ ಅಂದರೆ ನೀರಲ್ಲೇ ಬೆಳೆಯುವುದರಿಂದ ಇದು ಒಂದು ವೇಳೆ ಏನಾದರೂ ಮಿಸ್ಸಾಗಿ ಬೇರು ಕೊಳೆಯುವಂಥ ಚಾನ್ಸು ಅಥವಾ ಏನಾದರೂ ಒಣಗುವಂಥ ಚಾನ್ಸ್ ಇರುತ್ತೆ. ಹಾಗಾಗಿಬಿಟ್ಟು ಒಣಗ್ತಪ್ಪ ಇದು ಕೊಳೆಯುತ್ತಪ್ಪ ಅಂತಂದರೆ ನಮ್ಮ ಇದು ಆ ಥರ ಕೊಳೆಯೋದಕ್ಕೆ ಒಣಗೋದಕ್ಕೆ ಬಿಡಬಾರ್ದು. ಏಕೆಂದರೆ ಈ ಒಂದು ದೇವರ ಮನೆಯ ಕಳಶದ ಕಾಯಿ ಚಿಗುರು ಬಂದಿರುವಂತಹದ್ದು ನಮ್ಮ ಮನೆಯ ಒಂದು ಅಭಿವೃದ್ಧಿ ಸಮೃದ್ಧಿಯ ಸಂಕೇತವಾಗಿ ನಮ್ಮ ಮನೆಯಲ್ಲಿ ಸಕಲ ಸಂಪತ್ತು ಒಂದು ಅಭಿವೃದ್ಧಿ ಆಗುವಂತಹ ಒಂದು ಲಕ್ಷಣ ನಮಗೆ ಆದಾಗ ನಮ್ಮ ಮನೆಯಲ್ಲಿ ಎಲ್ಲವೂ ಸಹ ಒಂದು ಶುಭದ ಸಂಕೇತವಾಗಿ ಇದೊಂದು ಕಾಯಿ ಒಂದು ಚಿಗುರು ಬಂದಿರುತ್ತದೆ. ಅದನ್ನು ನಾವು ಅದೇ ರೀತಿಯಾಗಿ ನಾವು ಪಾಲನೆಯನ್ನು ಪೋಷಣೆಯನ್ನು ಮಾಡಿದರೆ, ಮಣ್ಣಲ್ಲಿ ಹಾಕಿ ಅದಕ್ಕೆ ಪ್ರತಿನಿತ್ಯ ನೀರನ್ನು ಹಾಕುವುದು, ಮನೆಯ ಹತ್ರ ಇದ್ದರೆ ಪೂಜೆಯನ್ನು ಮಾಡುವುದು ಮಾಡಿದರೆ ನಮಗಿನ್ನೂ ಒಳ್ಳೆಯದಾಗುತ್ತೆ ಅಂತ ಹೇಳ್ಬೋದು. ಇದನ್ನ ಒಣಗೋದಕ್ಕೆ ಯಾವಾಗಲೂ ಬಿಡಬೇಡಿ, ಬೇಗನೆ ಮಣ್ಣಲ್ಲಿ ಹಾಕಿ. ನೋಡಿ, ನಾನು ಈ ರೀತಿಯಾಗಿರುವಂತಹ ಗೋಧಿ ಹಿಟ್ಟಿನ ಕವರಲ್ಲಿ ಹಾಕಿಬಿಡ್ತೀನಿ. ಈ ಥರ ಗೋಧಿ ಹಿಟ್ಟು ಕವರ್ ಒಂದು ಸ್ವಲ್ಪ ಗಟ್ಟಿ ಇರೋದ್ರಿಂದ ಒಂದು 2 ವರ್ಷ ತನಕ ನಾವು ಮನೆಯಲ್ಲೇ ಬೆಳೆಸ್ಬೋದು, ಒಂದು ಸ್ವಲ್ಪ ದೊಡ್ಡ ಗಿಡ ಆಗೋ ತನಕ. ಇದು ದೊಡ್ಡದು ಗಿಡ ಆದಮೇಲೆ ನಾವು ತೋಟಕ್ಕೆ ಹಾಕೋದಾಗಿರ್ಬೋದು ಅಥವಾ ಬೇರೆ ಎಲ್ಲೇ ಹಾಕಲಿ ನಾವು, ಆ ಗಿಡ ಯಾವುದೇ ಕಾರಣಕ್ಕೂ ಒಣಗೋದಿಲ್ಲ, ಚೆನ್ನಾಗಿ ಬೆಳೆಯುತ್ತೆ. ಅದು ಅಂದರೆ ಏನು ಹತ್ತುತ್ತೆ ಅಂತ ಹೇಳ್ತೀವಿ ನೋಡಿ, ಆ ರೀತಿ ಚೆನ್ನಾಗಿ ಅದು ಬೆಳೆಯುತ್ತೆ. ಹಾಗಾಗಿಬಿಟ್ಟು ನಾವು ಇದನ್ನು ಸ್ವಲ್ಪ ದೊಡ್ಡದಾಗೋ ತನಕ ನಾವೇ ನಮ್ಮ ಮನೆಯ ಹತ್ರನೇ ಇರಿಸ್ಕೊಂಡು ಬೆಳೆಸಬೇಕು. ನಮ್ಮ ಮನೆ ಹತ್ರ ನಾವು ಇಟ್ಟಾಗ ನಾವು ಇದನ್ನು ಪ್ರತಿನಿತ್ಯನೂ ಸಹ ಇದಕ್ಕೆ ಪೂಜೆಯನ್ನು ಮಾಡಿದರೆ ಇನ್ನೂ ತುಂಬಾ ಒಳ್ಳೆಯದು.
ಲಕ್ಷ್ಮಿಯ ಆಶೀರ್ವಾದನೂ ಸಿಗುತ್ತದೆ. ಆ ಒಂದು ಶಿವನ ಆಶೀರ್ವಾದ ಒಂದು ಈ ಒಂದು ತೆಂಗಿನಕಾಯಿಯನ್ನು ನಾವು ತೆಂಗಿನ ಗಿಡವನ್ನು ಮುಕ್ಕಣೇಶ್ವರ ಅಂತಲೇ ಕರಿತೀವಲ್ವ, ಆ ಒಂದು ಶಿವ ಪಾರ್ವತಿಯರ ಆಶೀರ್ವಾದನೂ ಸಹ ಸಿಕ್ಕು ನಮಗೆ ಇನ್ನೂ ಸಹ ಒಂದು ಒಳ್ಳೆಯದೇ ಆಗುತ್ತೆ ಅಂತ ಹೇಳ್ಬೋದು ಸ್ನೇಹಿತರೆ. ನಾನು ಇದನ್ನು ಮಣ್ಣಲ್ಲಿ ಹಾಕ್ತಾಯಿದ್ದೀನಿ. ನಿಮಗೆ ಬೇಕಪ್ಪ ಅಂದರೆ ನೀವು ಕಮೆಂಟಲ್ಲಿ ತಿಳಿಸಿ. ನಾನು ಮತ್ತೆ ಕಳಶದ ಕಾಯಿಯನ್ನು ನಾನು ಇಡುವಾಗ ನಾನು ವಿಡಿಯೋವನ್ನು ಶೇರ್ ಮಾಡ್ತೀನಿ. ಏಕೆ ಅಂದರೆ ನಿಮಗೂ ಸಹ ನಮ್ಮ ಮನೆಯಲ್ಲಿಯೂ ಚಿಗುರು ಬರಬೇಕು ಅನ್ನುವಂತಹದ್ದು ನಿಮಗೂ ಇದ್ದರೆ, ಆಸೆ ಇದ್ದರೆ ಖಂಡಿತವಾಗಿಯೂ ಕಮೆಂಟ್ ಮಾಡಿ. ಯಾವ ರೀತಿ ಹೇಗೆ ಕಾಯಿಯನ್ನು ಇಡಬೇಕು ಏನು ಅನ್ನೋದನ್ನು ನಾನು ವಿಡಿಯೋವನ್ನು ಶೇರ್ ಮಾಡ್ತೀನಿ ಸ್ನೇಹಿತರೆ. ಈ ಒಂದು ವಿಡಿಯೋ ನಿಮ್ಮೆಲ್ಲರಿಗೂ ಸಹ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಆಮೇಲೆ ನಾನು ಹಿಂದೆ ಒಂದು ನನ್ನ ಒಂದು ಕಳಶದ ಕಾಯಿ ಚಿಗುರು ಬಂದಿದೆ ಅಂತ ನಾನು ವಿಡಿಯೋವನ್ನು ಶೇರ್ ಮಾಡಿದ್ದೆ ನೋಡಿ. ಅದಕ್ಕೆ ತುಂಬಾ ಒಳ್ಳೆಯ ರೆಸ್ಪಾನ್ಸ್ ಬಂದಿದೆ, ತುಂಬ ಚೆನ್ನಾಗಿ ವ್ಯೂಸ್ಗಳು ಸಹ ಬರ್ತಾ ಇದ್ದಾವೆ. ಹಾಗೆಯೇ ಸಬ್ಸ್ಕ್ರೈಬರು ಸಹ ಆಗಿದ್ದೀರಾ. ಎಲ್ಲರಿಗೂ ಸಹ ಒಂದು ಧನ್ಯವಾದಗಳು ಸ್ನೇಹಿತರೆ. ನನ್ನ ಒಂದು ವಿಡಿಯೋವನ್ನು ನೋಡಿದ್ದಕ್ಕಾಗಿ ಒಂದು ಧನ್ಯವಾದಗಳು. ಮತ್ತು ಇದೇ ರೀತಿಯಾಗಿ ನಾವು ಇದನ್ನು ನಾನು ಹೇಳ್ದೆ ನೋಡಿ, ಯಾವುದೇ ಕಾರಣಕ್ಕೂ ಒಣಗೋದಕ್ಕೆ ಬಿಡಬೇಡಿ. ನಾನು ನಿಧಾನವಾಗಿ ಒಂದು ಸ್ವಲ್ಪ ಸ್ವಲ್ಪನೇ ಮಣ್ಣನ್ನು ಹಾಕಿ ಪ್ರೆಸ್ ಮಾಡ್ತಾಯಿದ್ದೀನಿ. ಯಾವುದೇ ಕಾರಣಕ್ಕೂ ಜೋರಾಗಿ ಏನು ಪ್ರೆಸ್ ಮಾಡೋದು, ಅಮ್ಕೋದು ಆ ಥರ ಎಲ್ಲ ಮಾಡಬಾರ್ದು. ಆ ಥರ ಎಲ್ಲ ಮಾಡಿದಾಗ ಏನಾಗುತ್ತೆ ಅಂದರೆ ಅಕಸ್ಮಾತ್ ಎಲ್ಲಾರ ಬೇರು ಕಟ್ಟಾಗುವಂಥ ಚಾನ್ಸ್ ಇರುತ್ತೆ. ಹಾಗಾಗಿ ನಾವೊಂದು ಸ್ವಲ್ಪ ದಿನ, ಒಂದು 15 ದಿನ ನೋಡಿ, ಇದು ಎಲೆ ಬಳ್ಳಿಯನ್ನು ಮತ್ತೆ ಹೊಸ್ದಾಗಿ ಹಾಕಿದ್ದೀನಿ ನಾನು. ಇದು ಚಿಗುರು ಬಂದಾಗೆಲ್ಲನೂ ನಾನು ವೀಡಿಯೋವನ್ನು ಶೇರ್ ಮಾಡ್ತೀನಿ. ನಮ್ಮ ಮನೆ ಹತ್ರ ಆಗಲೇ ಎಲೆ ಬಳ್ಳಿ ತುಂಬ ಚೆನ್ನಾಗಿ ಬರ್ತಾಯಿದೆ ನೋಡಿ. ಈ ಒಂದು ಕಾಯಿ, ಈ ಒಂದು ಗಿಡವನ್ನು ಇಟ್ಟಿದ್ದೀನಿ ನೋಡಿ, ಅದ್ರ ಪಕ್ಕನೇ ಇದೆ ನೋಡಿ, ಚೆನ್ನಾಗಿ ಬರ್ತಾ ಇದೆ ಒಂದು ಎಲೆ ಬಳ್ಳಿ. ಮತ್ತೆ ಒಂದು ಹಾಕಿದ್ದೀವಿ ನಾವು. ಸೊ ಈ ರೀತಿಯಲ್ಲಿ ನಾನು ಅದ್ರ ಪಕ್ಕನೇ ಇಟ್ಟಿದ್ದೀನಿ. ಪ್ರತಿನಿತ್ಯನೂ ಸಹ ನಾವು ಪೂಜೆಯನ್ನು ಮಾಡ್ತೀವಿ ಒಂದು ಸ್ವಲ್ಪ ದೊಡ್ಡದಾಗೋ ತನಕ. ಆಮೇಲೆ ನಾವು ತೋಟಕ್ಕೆ ಕಳಿಸ್ತೀವಿ ನೋಡಿ. ಇಷ್ಟು ದೊಡ್ಡದಾಗಿದೆ, ತುಂಬಾ ಚೆನ್ನಾಗಿ ಬೆಳೀತಾ ಇದೆ, ಬೆಳೆದಿದೆ ಅಂತ ಹೇಳ್ಬೋದು. ಇದೆಷ್ಟು ಚೆನ್ನಾಗಿ ಬೆಳೆಯುತ್ತೋ ನಮಗೆ ಅಷ್ಟೇ ಒಳ್ಳೆಯದಾಗುತ್ತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ನಿಮ್ಮೆಲ್ಲರಿಗೂ ಸಹ ಇದೇ ರೀತಿ ಒಂದು ಕಳಶದ ಕಾಯಿ ಚಿಗುರು ಬರಬೇಕು ಅನ್ನುವಂತಹ ಒಂದು ಆಸೆ ನಿಮಗೂ ಇದ್ದರೆ ನೀವು ವಿಡಿಯೋ ಶೇರ್ ಮಾಡಿ. ನಾನು ಯಾವ ರೀತಿ ಯಾವ ಥರ ಕಾಯಿ ಇಡಬೇಕು ಅನ್ನೋದನ್ನು ಸಹ ನಾನು ಶೇರ್ ಮಾಡ್ತೀನಿ ಮುಂದಿನ ವಿಡಿಯೋದಲ್ಲಿ ಅಂತ ಹೇಳ್ತಾ ಎಲ್ಲರಿಗೂ ಸಹ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ಸ್ನೇಹಿತರೆ. ಇದೇ ರೀತಿಯಾಗಿರುವಂತಹ ಒಂದು ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ನೋಡಿ, ಇದು ಎಲೆಯನ್ನೆಲ್ಲ ನಾನು ಇಲ್ಲೆಲ್ಲನೂ ಕಟ್ ಮಾಡ್ಕೊಂಡಿದ್ದೆ. ನಾನು ಮೊನ್ನೆ ಲಕ್ಷ್ಮೀ ಪೂಜೆಗೆ ಇದರಿಂದನೇ ನಾನು ಎಲೆಯನ್ನು ಕಟ್ ಮಾಡಿಕೊಂಡು ಪೂಜೆಯನ್ನು ಮಾಡಿದ್ದೀನಿ. ಸೊ ತುಂಬ ಖುಷಿಯಾಗುತ್ತೆ ನಾವೇ ಬೆಳೆದಿರುವಂತಹ ಎಲೆಯಲ್ಲಿ ಪೂಜೆ ಮಾಡೋದಕ್ಕಲ್ವಾ. ಇವೆಲ್ಲ ಎಲೆಯನ್ನು ಕಟ್ ಮಾಡ್ಕೊಂಡಿದ್ದೀನಿ. ಮತ್ತು ಮೇಲ್ಗಡೆ ಚಿಗುರು ಬರ್ತಾ ಇದೆ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತೀನಿ. ಮತ್ತೆ ಮುಂದೆ ಸಿಗೋಣ ಸ್ನೇಹಿತರೆ, ಧನ್ಯವಾದಗಳು.